ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಸಿಂಹ ಬಂದು ಪ್ರಸೇನನ ಸೀಳಿ ಮಣಿಯ ಕೊಂಡು ಒಯ್ದಿತು ಎದುರಿಗೆ ಕರಡಿ ಬಂದು ಕೊಂದಿತು ಸಿಂಹನ. ಸಿಂಹ ಬಂದು ಪ್ರಸೇನನನ್ನು ಸೀಳಿ, ಪ್ರಸೇನಜಿತನನ್ನು ಸೀಳಿ ಮಣಿಯನ್ನು ತಗೊಂಡು ಹೋಗುತ್ತಂತೆ. ಆಗ ಎದುರಿಗೆ ಕರಡಿ ಬಂದು ನಿಂತು ಆ ಸಿಂಹನನ್ನು ಕೊಂದು ಹಾಕ್ತದೆ. ಆ ಸಿಂಹನನ್ನು ಜಾಂಬವಂತನು ಬಂದು ಆ ಕರಡಿಯನ್ನು ಕೊಂದು ಆ ಮಣಿಯನ್ನು ತನ್ನ ಗುಹೆಯ ಒಯ್ದು ತನ್ನ ಮಗಳ ಕೈಗೆ ಕೊಡ್ತಾನೆ. ತನ್ನ ರತ್ನವ ತೆಗೆದು ತನ್ನ ಪುತ್ರಿಯ ತೊಟ್ಟಲಿಗೆ ಕಟ್ಟಿ ಆ ಭಯದೊಳಗೆ ನಿಶ್ಚಿಂತೆಲಿದ್ದನು. ಅವಾಗೇನು ಮಾಡ್ತಾನಂತೆ, ಆ ರತ್ನ ಜಾಂಬವಂತ ಆ ರತ್ನವನ್ನು ತೆಗೆದುಕೊಂಡು ಹೋಗಿ ತನ್ನ ಮಗಳ ತೊಟ್ಟಿಲಿಗೆ ಅದನ್ನು ಕಟ್ತಾನೆ. ಅಲ್ಲಲ್ಲೇ ವಾರ್ತೆಗಳು ಫುಲ್ಲಲೋಚನ ಕೃಷ್ಣ ಅನುಜನ ಮಡಹಿ ಮಣಿ ವೈದನೆಂಬರು. ಆಗ ಸತ್ರಾಜಿತ ನನ್ನ ಅಣ್ಣನಂದಿರುವಂತಹ ಪ್ರಸೇನಜಿತ ಕೊಂದು ಕೃಷ್ಣನೇ ಆ ಮಣಿಯನ್ನು ತಗೊಂಡು ಹೋಗಿದ್ದಾನೆ ಅಂತ ಹೇಳಿ ಎಲ್ಲ ಕಡೆಗೂ ಆ ಮಾತನ್ನು ಹಬ್ಬಿಸ್ತಾನೆ. ಆ ಕೃಷ್ಣನ ಯಾಕೆ ಒಯ್ದಿರಬಾರ್ದು ಎಂಬ ಅಪವಾದವನ್ನು ಕೃಷ್ಣನ ಮೇಲೆ ಹೊರಿಸ್ತಾನೆ. ಆಡಿದ ವಾರ್ತೆಗಳ ಕರ್ಣ ಕರ್ಣದಿಂದ ಕೇಳಿ ಸುಜನರ ಕೂಡ ಹೆಜ್ಜೆ ಅರುಸ್ತ ಬಂದನು. ಆ ಮಾತನ್ನು ಕೇಳಿ, ಅಪವಾದ ಮಾತನ್ನು ಕೇಳಿ ಶ್ರೀಕೃಷ್ಣ ಆ ಮಣಿಯನ್ನು ಹುಡುಕಿಕೊಂಡು ಸ್ವತಃ ತಾನೇ ಬರ್ತಾನೆ. ಸುಜನ ಹೊರಗೆ ಇಟ್ಟು ಒಳಗೆ ಬಂದನು ಕೃಷ್ಣ, ಕರಡಿಯ ಕೂಡ ಬಹಳ ಯುದ್ಧ ಮಾಡಿದ. ಶ್ರೀಕೃಷ್ಣನೇ ತನ್ನ ಮೇಲಿನ ಅಪವಾದವನ್ನು ದೂರ ಮಾಡುವುದಕ್ಕೋಸ್ಕರ ಮಣಿಯನ್ನು ಹುಡುಕೊಂಡು ಜಾಂಬವಂತನ ಗುಹೆಗೆ ಬರ್ತಾನೆ. ಅವನಿಗೂ ಜಾಂಬವಂತನಿಗೂ 18 ದಿವಸಗಳ ಯುದ್ಧ ಆಗುತ್ತಂತೆ.
ದಿವಸ ಮೀರಿ ಹೋಯಿತೆಂದು ತಿರುಗಿ ಊರಿಗೆ ಹೋಗುತ್ತಿರಲು ಕುತ್ಸಿತ ಬುದ್ಧಿಯಿಂದ ರಾಯರು ಬೈದರು ಕೃಷ್ಣನ. 18 ದಿನಗಳವರೆಗೆ ಯುದ್ಧ ಆಯ್ತಂತೆ. ಹಾಗೆ ಎಲ್ಲರೂ ಕೃಷ್ಣ ಅಲ್ಲಿ ಒಳಗೆ ಸೋತು ಹೋಗಿರಬೇಕು ಅಂತ ತಿಳ್ಕೊತಾರೆ. 18ನೇ ದಿವಸ ಜಾಂಬವಂತನು ಸೋತು ಈ ಕಡೆಯಲ್ಲಿ ಏನಾಗತ್ತಂತೆ, 10 ದಿನವಾದರೂ ಶ್ರೀಕೃಷ್ಣ ಗುಹೆಯಿಂದ ಹೊರಗೆ ಬಾರದಿರಲು ಅವನ ಜೊತೆಗೆ ಬಂದಿರುವಂಥವರೆಲ್ಲರೂ ದ್ವಾರಕೆಗೆ ಹೋಗಿ ಕೃಷ್ಣರಾಯ ಗಾಯವಾಗಿದ್ದಾರೆ, ಕಾಣಿಸ್ತಾನೇ ಇಲ್ಲ, ಆ ಗುಹೆಯಲ್ಲಿ ಹೋದವನು ವಾಪಸ್ ಬಂದೇ ಇಲ್ಲ ಅಂತ ಹೇಳ್ತಾರೆ. ಆ ಸುದ್ದಿಯನ್ನು ಹೇಳ್ತಾರೆ. ಗಂಡನ ಬಂಧನ ದಂಡಿಸಿ ಹೋಗಲೆಂದು ಚಂಡಿಕಾ ಪೂಜೆಗಳ ಮಾಡೆ ರುಕ್ಮಿಣಿ. ಆಗ ರುಕ್ಮಿಣಿ ದೇವಿ ಗಾಬರಿಗೊಂಡು ಸಂಕಟ ದೂರ ಆಗಲಿ ಅಂತ ಹೇಳಿ ತನ್ನ ಇನ್ನೊಂದು ರೂಪವಾಗಿರುವಂತಹ ದುರ್ಗಾದೇವಿಯನ್ನು ಪೂಜಿಸಿದ್ದಾಳೆ. ಚಂಡಿಕಾ ಪೂಜೆ ಅಂದರೆ ದುರ್ಗಾದೇವಿ ಪೂಜೆಯನ್ನು ಮಾಡಿದ್ದಾಳೆ. ಕೃಷ್ಣನ ಪೆಟ್ಟುಗಳು ಗಟ್ಟಿಯಾಗಿ ಬೀಳುತ್ತಿರಲು ಕೃಷ್ಣದಿಂದ ಜಾಂಬವಂತ ಬಳಲಿ ಸೋತನು. ಈ ಕಡೆಯಲ್ಲಿ ಸೋತ ಜಾಂಬವಂತ, ಆ ಕೃಷ್ಣನ ಪೆಟ್ಟಿನಿಂದ ಸೋತ ಜಾಂಬವಂತ ಶ್ರೀಕೃಷ್ಣನಲ್ಲೇ ಶ್ರೀರಾಮಚಂದ್ರನ ಕಾಣ್ತಾನೆ. ಬಳಲಿ ಬೀಳ ಎದುರಿಗೆ ರಾಮಮೂರ್ತಿಯನ್ನೇ ಕಂಡು ತ್ರಾಹಿ ತ್ರಾಹಿ ಎಂದು ಕರವ ಮುಗಿದು ನಿಂತನು. ಆ ಕೃಷ್ಣನ ಪೆಟ್ಟು ತಾಳಲಾರದೆ ಕೆಳಗೆ ಬಿದ್ದಂತಹ, ಸೋತು ಬಿದ್ದಂತಹ ಜಾಂಬವಂತ ಆ ಎದುರಿಗೆ ಕೃಷ್ಣನ ಬದಲಾಗಿ ರಾಮನನ್ನು ಕಂಡಿದ್ದಾನೆ. ರಾಮನನ್ನು ನೋಡಿದಾಕ್ಷಣ ತ್ರಾಹಿ ತ್ರಾಹಿ ಎಂದು ಕರವ ಮುಗಿದು ನಿಂತನು. ರಕ್ಷಿಸು ರಕ್ಷಿಸು ಅಂತ ಹೇಳಿ ಪರಮಾತ್ಮನಿಗೆ ಕೈ ಮುಗಿದು ನಿಂತಿದ್ದಾನೆ. ಲಕ್ಷ್ಮೀಶ ಎನ್ನ ಅಪರಾಧವನ್ನು ಕ್ಷಮಿಸಬೇಕು, ಕುಕ್ಷಿಯೊಳಗೆ ಇಟ್ಟು ಎನ್ನ ರಕ್ಷಿಸೆಂದನು. ಪರಮಾತ್ಮ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ನಾನು ನಿನ್ನನ್ನು ಅರ್ಥ ಮಾಡಿಕೊಳ್ಳದೆ ಯುದ್ಧ ಮಾಡಿದೆ ನಿನ್ನ ಜೊತೆಗೆ, ಕ್ಷಮಿಸಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾನೆ. ಪುತ್ರಿ ರತ್ನ ಸಹಿತವಾಗಿ ಕೊಟ್ಟನೇ ಕೃಷ್ಣಗೆ ಕೃತಾರ್ಥನಾದೆನೆಂದು ಕರವ ಮುಗಿದನು. ಆನಂತರ ತನ್ನ ಮಗಳಾಗಿರುವಂತಹ ಜಾಂಬವತಿಯನ್ನು ಶ್ರೀಕೃಷ್ಣನಿಗೆ ಕೊಟ್ಟು ಮದುವೆ ಮಾಡಿ ಆ ಶಮಂತಕ ಮಣಿಯನ್ನು ಶ್ರೀಕೃಷ್ಣನಿಗೆ ಕೊಟ್ಟು ನಾನು ಕೃತಾರ್ಥ ಆದೆ, ಧನ್ಯನಾದೆ ಅಂತ ಹೇಳಿ ಅಂತಾನೆ. ಹೇಳಿ ಶ್ರೀಕೃಷ್ಣ ಎದುರಿಗೆ ಕರವು ಕೈಯನ್ನು ಮುಗಿದುಕೊಂಡು ನಿಲ್ತಾನೆ. ಹೆಂಡತಿಯ ಕೂಡಿಕೊಂಡು ಬಂದನಾಗ ದ್ವಾರಾವತಿಗೆ ಬಂಧುಗಳಿಗೆಲ್ಲ ಸಂತೋಷವಾಯಿತು. ಆಗ ಆ ಹೆಂಡತಿಯನ್ನು ಕೂಡಿಕೊಂಡು ದ್ವಾರಾವತಿಗೆ ಬರ್ತಾನಂತೆ ಶ್ರೀಕೃಷ್ಣ. ಬಂಧುಗಳಿಗೆಲ್ಲ ಸಂತೋಷ ಆಗುತ್ತಾನೆ. ನಿಂದೆ ಪರಿಹರಿಸಿಕೊಂಡು ತಂದು ಕೊಟ್ಟ ರತ್ನವನ್ನು ಮಂದಿ ಒಳಗೆ ಇವ ಪ್ರಚಂಡನೆಂದರು. ತನ್ನ ಅಪರಾಧವನ್ನು ದೂರ ಮಾಡಿಕೊಂಡು ರತ್ನವನ್ನು ತಂದು ಸಭೆಯಲ್ಲಿ ಎಲ್ಲರ ಎದುರಿಗೆ, ಎಲ್ಲರನ್ನು ಕರೆದು ಎಲ್ಲರ ಎದುರಿಗೆ ಸತ್ರಾಜಿತನಿಗೆ ಆ ರತ್ನವನ್ನು ಕೊಡ್ತಾನೆ. ನನ್ನ ಮೇಲಿನ ಅಪರಾಧ ಸುಳ್ಳು ಅಂದಾಗ ಜನರೆಲ್ಲ ಶ್ರೀಕೃಷ್ಣ ಅತಿ ಶ್ರೇಷ್ಠ ಅಂತ ಹೇಳಿ ಹೊಗಳ್ತಾರೆ. ಕುತ್ಸಿತ ಕರ್ಮವನ್ನು ವ್ಯರ್ಥದಿಂದ ಕಳೆವೇನು, ಪುತ್ರಿಯ ಕೊಟ್ಟು ಕೃತಾರ್ಥನಾಗುವೆ. ಆಗ ಸತ್ರಾಜಿತ ಹೇಳ್ತಾನಂತೆ, ನಾನು ಕೃಷ್ಣನಿಗೆ ಸುಳ್ಳು ಅಪವಾದ ಕೊಟ್ಟು ಕೆಟ್ಟ ಕೆಲಸ ಮಾಡಿದೆ, ಈಗ ನನ್ನ ಮಗಳನ್ನು ಅವನಿಗೆ ಕೊಟ್ಟು ನಾನು ಕೃತಾರ್ಥನಾಗ್ತೇನೆ ಅಂತ ಹೇಳಿ ಹೇಳ್ತಾನೆ. ಸತ್ರಾಜಿತರಾಯ ತನ್ನ ಸತ್ಯಭಾಮಾದೇವಿಯರ ರತ್ನ ಸಹಿತವಾಗಿ ಕೊಟ್ಟ ಕೃಷ್ಣರಾಯಗೆ. ಹೀಗೆ ಹೇಳಿ ಕೃತಾರ್ಥನಾಗ್ತೇನೆ ಅಂತ ಹೇಳಿ ಅವನು ತನ್ನ ಮಗಳಾಗಿರುವಂತಹ ಸತ್ಯಭಾಮಾದೇವಿಯನ್ನು ಶ್ರೀಕೃಷ್ಣ ಕೊಟ್ಟು ಅದರ ಜೊತೆಯಲ್ಲಿ ಶಮಂತಕ ಮಣಿಯನ್ನು ಕೊಡ್ತಾನೆ. ಸತ್ಯಭಾಮಾದೇವರ ಕೃಷ್ಣರಾಯ ಮದುವೆಯಾಗಿ ರತ್ನದಿಂದ ಕೃತ್ಯ ಇಲ್ಲವೆಂದು ತಿರುಗಿ ಕೊಟ್ಟನು. ಆಗ ಶ್ರೀಕೃಷ್ಣ ಸತ್ಯಭಾಮೆಯ ಜೊತೆಗೆ ಮದುವೆಯಾದ ಮೇಲೆ ಶ್ರೀಕೃಷ್ಣ ಈ ಶಮಂತಕ ಮಣಿ ಅವಶ್ಯಕತೆ ನನಗಿಲ್ಲ ಅಂತ ಹೇಳಿ ವಾಪಸ್ ಕೊಟ್ಬಿಡ್ತಾರೆ. ರಕ್ಷೆಯ ನೆಟ್ಟು ಸೊಕ್ಕಿದ ಗೋಳಿಯ ಕಟ್ಟಿ ಲಕ್ಷಣ ನೀಲದೇವಿಯರ ಮದುವೆಯಾದನು.
ಆಮೇಲೆ ತನ್ನ ಪರಾಕ್ರಮವನ್ನು ತೋರಿಸಿ 7 ಗೂಳಿಗಳನ್ನು ಏಕಕಾಲದಲ್ಲಿ ಕಟ್ಟಿ ಲಕ್ಷಣ ಮತ್ತು ನೀಲಾದೇವಿಯರನ್ನು ಮದುವೆ ಆಗ್ತಾನೆ ಪರಮಾತ್ಮ. ಭದ್ರವಂತಿ ಮದುವೆಯಾಗಿ ಅವಳ ಅಗ್ರಜ ಇವರಿಗೆ ರಾಜ್ಯವಾಳಿ ಎಂದು ಹೇಳಿ ತೆರಳಿ ಹೋದನು. ಭದ್ರಾ ಎಂಬ ಸೋದರತ್ತೆ ಮಗಳನ್ನು ಮದುವೆಯಾಗಿ ಅವಳ 5 ಜನ ಅಣ್ಣಂದರಿಗೆ ಚೆನ್ನಾಗಿ ರಾಜ್ಯವಾಳಿರಿ ಅಂತ ಹೇಳಿ ರಾಜ್ಯವನ್ನು ಕೊಟ್ಟು ಆ ಭದ್ರಾವನ್ನು ಕರೆದುಕೊಂಡು ಬರ್ತಾನಂತೆ. ಮಿತ್ರವಿಂದ ಮದುವೆಯಾಗಿ ರಥದೊಳಗೆ ಕುಳ್ಳಿರಿಸಿ ಅವಳ ದುಷ್ಟ ಸೋದರರ ಕೊಂದ ಶ್ರೀಕೃಷ್ಣರಾಯನು. ಮಿತ್ರವಿಂದ ಅವಳನ್ನು ಮದುವೆ ಮಾಡಿಕೊಂಡು ಅವಳ ಸೋದರರ ಜೊತೆಗೆ ಯುದ್ಧ ಮಾಡಿ ಅವರನ್ನು ಕೊಂದು ಆ ಮಿತ್ರವಿಂದೆಯನ್ನು ಮದುವೆಯಾಗ್ತಾನೆ. ಯಮುನೆಯ ತೀರದಲ್ಲಿ ಕಾಳಿಂದಿ ತಪವಿರಲು ನರನು ನೋಡಿ ಬಂದು ಹೇಳೆ ಮದುವೆಯಾದನು. ಅರ್ಜುನನ ಜೊತೆಗೆ ಯಮುನಾ ನದಿಯ ದಂಡೆಯಲ್ಲಿ ತಿರುಗಾಡ್ತಾ ಇರುವಾಗ ಅರ್ಜುನನನ್ನು ಕೇಳ್ತಾನಂತೆ, ಅವಳು ಯಾರೆಂದು ನೋಡ್ಕೊಂಬ ಹೋಗು, ತಿಳ್ಕೊಂಬ ಅಂತ ಹೇಳ್ತಾನೆ. ಆಗ ಕಾಳಂದಿ ಅಂತ ಗೊತ್ತಾಗತ್ತಂತೆ. ಅವಳು ತನಗಾಗಿ ತಪಸ್ಸು ಮಾಡ್ತಾ ಇದ್ದಾಳೆ ಅಂತ ತಿಳಿದುಕೊಂಡು ಶ್ರೀಕೃಷ್ಣ ಆ ಕಾಳಂದಿಯನ್ನು ಮದುವೆ ಆಗ್ತಾನೆ. ಅರಗಿನ ಮನೆಯೊಳಗೆ ಧರ್ಮನು ಅಳೆದರೆಂದು ಹಸ್ತಿನಾಪುರಕ್ಕೆ ಹೋಗಿ ಅವರ ಹರುಷಪಡಿಸಿದ. ಅಷ್ಟರಲ್ಲಿ ಪಾಂಡವರು ಅರಗಿನ ಮನೆಯಲ್ಲಿ ಮೃತರಾದೆಂಬ ಸುಳ್ಳು ಸುದ್ದಿಯನ್ನು ಹೇಳಿ ಹಸ್ತಿನಾವತಿಗೆ ಹೋಗಿ ಧೃತರಾಷ್ಟ್ರ ಮೊದಲಾದವರಿಗೆ ಸಮಾಧಾನ ಮಾತನ್ನು ಹೇಳಿ ಬರ್ತಾನಂತೆ ಶ್ರೀಕೃಷ್ಣ. ಹಿಡಂಬನ ಕೊಂದು ಹಿಡಂಬಿಯ ಮದುವೆಯಾಗಿ ವ್ಯಾಸರಾಜ್ಞೆಯಿಂದ ಭೀಮ ಮಗನ ಪಡೆದನು. ಪಾಂಡವರ ಅರಗಿನ ಮನೆಯನ್ನು ದಾಟಿ ಹಿಡಂಬವನಕ್ಕೆ ಹೋಗಿ ಅಲ್ಲಿ ಭೀಮನು ಆ ಹಿಡಂಬ ದೈತ್ಯನನ್ನು ಕೊಂದು ಹಿಡಂಬಿಯನ್ನು ಮದುವೆಯಾಗಿ ಬರ್ತಾನೆ. ಮದುವೆಯಾಗಿ ಘಟೋತ್ಕಜ ಎಂಬ ಮಗನನ್ನು ಅವಳಿಂದ ಪಡಿತಾನೆ. ಅಕ್ರೂರ ಕೃತವರ್ಮ ಶತಧನ್ಮಗೆ ಪ್ರೇರಿಸಿ ಸತ್ರಾಜಿತರಾಯನ ಕೊಲಿಸಿ ಬಿಟ್ಟರು. ಇದೇ ವೇಳೆಯಲ್ಲಿ ಅಕ್ರೂರ ಹಾಗೂ ಕೃತವರ್ಮರು ಶತಧನ್ವನಿಗೆ ತಲೆ ತುಂಬಿ ಶಮಂತಕಮಣಿಯನ್ನು ಅಪಹರಿಸು ಅಂತ ಹೇಳಿ ಕಳಿಸ್ತಾರಂತೆ. ಅವನು ತರಲು ಹೋದಾಗ ಸತ್ರಾಜಿತನ ಜೊತೆಗೆ ಯುದ್ಧ ಆಗತ್ತಂತೆ. ಯುದ್ಧ ಮಾಡಿ ಅವನನ್ನು ಕೊಂದು ಹಾಕ್ತಾನೆ.
ಆಗ ಸತ್ಯಭಾಮೆಗೆ ತಂದೆ ಮೃತನಾದ ದುಃಖದಿಂದ ಸತ್ಯಭಾಮಾದೇವಿಯರು ಅತಿ ದುಃಖ ಕೋಪದಿಂದ ಬಿಟ್ಟ ಮಂಡೆ ಕಟ್ಟದೆ ಕೃಷ್ಣ ಹೇಳರು. ಆಗ ಸತ್ಯಭಾಮಾದೇವಿ ಸತ್ರಾಜ ಜೊತೆಗೆ ಯುದ್ಧ ಆಗಿ ಕೊಂದು ಹಾಕಿದ್ದಾರೆ ಅಂತ ಗೊತ್ತಾದಾಗ ಆ ಬಿಟ್ಟ ಕೂದಲನ್ನು, ಬಿಚ್ಚಿದ ಕೂದಲನ್ನು ಹಾಗೆ ಕಟ್ಟದೆ ಕೃಷ್ಣನಿಗೆ ಸುದ್ದಿಯನ್ನು ಹೇಳಿ ತಿಳಿಸ್ತಾಳೆ. ಆ ಸುದ್ದಿಯನ್ನು ಕೇಳಿದಂತಹ ಸುದ್ದಿಯನ್ನು ಕೇಳಿ ಕುದುರೆ ಮೇಲೆ ಕುಳಿತುಕೊಂಡು ಅತ್ತಲಿಂದ ದೂತ ಬಂದು ಕೃಷ್ಣ ಸ್ವಯಂವರ ಎಂದು ಪೇಳೆ ಸತ್ಯಭಾಮೆ ಒಡಂಬಡಿಸಿ ಕೃಷ್ಣರಾಯ ತೆಳೆದ. ಆಗ ಅಲ್ಲಿ ಸ್ವಯಂವರ ಇದೆ ಅಂತ ಹೇಳಿ, ದ್ರೌಪದಿಯ ಸ್ವಯಂವರ ಅಂತ ಹೇಳಿ ಕೇಳಿ ಅವನೇನು ಮಾಡ್ತಾನಂತೆ, ಶ್ರೀಕೃಷ್ಣ ಸತ್ಯಭಾಮೆಗೆ ಸಮಾಧಾನ ಪಡಿಸಿ ಹೊರಡ್ತಾನಂತೆ. ಪಂಚಪಾಂಡವರು ಕೂಡೆ ಮಾರ್ಗದೊಳಗೆ ಬರುತ್ತಿರಲು ಚಿತ್ರರಥ ಎಂಬ ಗಂಧರ್ವ ದಾರಿ ಕಟ್ಟಿದ, ಅಡ್ಡ ಕಟ್ಟಿದ. ಪಾಂಚಾಲ್ ನಗರಕ್ಕೆ ಹೊರಟಾಗ ರಾತ್ರಿ ಕಾಲದಲ್ಲಿ ಚಿತ್ರರಥ ಎಂಬಂಥ ಗಂಧರ್ವನು ದಾರಿಯಲ್ಲಿ ಅಡ್ಡಗಟ್ತಾನಂತೆ. ಅರ್ಜುನನ ಕೂಡ ಯುದ್ಧ ಮಾಡಿ ಹೊಡೆಯಲು ಬಾಣದಿಂದ ಅರ್ಜುನ ಸೋತು ಹಿಂದಕ್ಕೆ ನಿಂತನು. ಚಿತ್ರರಥ ಗಂಧನ ಜೊತೆಗೆ ಅರ್ಜುನ ಯುದ್ಧ ಮಾಡ್ತಾನಂತೆ. ಆಗ ಅರ್ಜುನ ಅಗ್ನಿ ಅಸ್ತ್ರದಿಂದ ಸೋತು ಹಿಂದಕ್ಕೆ ಸರಿತಾನೆ. ಹೀಗೆ ಅರ್ಜುನ ಆ ಗಂಧರ್ವನ ಮಾಯಾವಿದ್ಯೆಯಿಂದ ಸೋತು ಸೋತು ಹೋಗ್ತಾನೆ. ಅನಂತರ ಅರ್ಜುನನು ಅವನ ಮೇಲೆ ಅಗ್ನ್ಯಸ್ತ್ರವನ್ನು ಬಿಡಲು ಚಿತ್ರರಥನು ಮೈಯೆಲ್ಲ ಕಪ್ಪಾಗಿ ಸೋತು ಶರಣಾಗತಾಗ್ತಾನೆ. ಆಗ ಅರ್ಜುನ ಅಗ್ನ್ಯಸ್ತ್ರವನ್ನು ಅವನ ಮೇಲೆ ಬಿಡ್ತಾನಂತೆ, ಆ ಗಂಧರ್ವನ ಮೇಲೆ, ಚಿತ್ರರಥ ಗಂಧರ್ವನ. ಅವನು ಸೋತು ಹೋಗಿ ಆ ಅಗ್ನಿ ಅಸ್ತ್ರದಿಂದ ಅವನ ಮೈಯೆಲ್ಲ ಕಪ್ಪಾಗ್ಬಿಡುತ್ತೆ. ಅರ್ಜುನ ಅಗ್ನಿ ಬಾಣವ ಅಭಿಮಂತ್ರಿಸಿ ಬಿಡಲು ಅಂಗ ಸುಟ್ಟು ಹಿಂಗಾಗಿ ಮುಂದೆ ನಿಂತನು. ಆ ಅಗ್ನಿ ಬಾಣದಿಂದ ಅಭಿಮಂತ್ರಣ ಮಾಡಿ ಅಗ್ನಿಬಾಣವನ್ನು ಬಿಡ್ತಾನೆ ಅರ್ಜುನ. ಮೈಯೆಲ್ಲ ಸುಟ್ಟು ನಿಂತಂತೆ ಗಂಧರ್ವ ಚಿತ್ರರಥನು. ಪಾರ್ಥನ ಪರಾಕ್ರಮ ಕಂಡು ಗಾಂಧರ್ವನು ಪಾರ್ಥನ ಪಾದಕ್ಕೆರಗಿ ಸ್ತೋತ್ರ ಮಾಡಿದ. ಆಗ ಚಿತ್ರರಥ ಗಂಧರ್ವ ಅರ್ಜುನನ ಪರಾಕ್ರಮವನ್ನು ಕಂಡು ಅವನ ಪಾದಕ್ಕೆ ನಮಸ್ಕಾರ ಮಾಡಿ ಸ್ತೋತ್ರವನ್ನು ಮಾಡ್ತಾನೆ. ಅಂಗಾರವರ್ಮನೆಂಬ ನಾಮಗಂಧರ್ವಗೆ ಅಶ್ವಗುರು ದಕ್ಷಿಣೆ ಕೊಟ್ಟು ತೆರಳಿ ಹೋದನು. ಅವತ್ತಿನಿಂದ ಚಿತ್ರರಥನು ಅಂಗಾರವರ್ಮ ಅಂತಾದ. ಸುಟ್ಟು ಕಪ್ಪಾಗಿದ್ದಕ್ಕೆ ಅಂಗಾರವರ್ಮ ಅಂತ ಪ್ರಸಿದ್ಧ ಆಗ್ತಾನೆ. ಅವನೇನು ಮಾಡ್ತಾನೆ ಅಂದರೆ ಮೋಹನಾಸ್ತ್ರವನ್ನು ಅರ್ಜುನನಿಗೆ ಗುರುದಕ್ಷಿಣೆ ರೂಪದಲ್ಲಿ ಕೊಟ್ಟು ಹೊರಟು ಹೋಗ್ತಾನೆ. ಧೌಮ್ಯಾಚಾರ್ಯ ಕೂಡಿಕೊಂಡು ಪಂದರು ಪಾಂಡವರು ಕುಂಬಾರ ಶಾಲೆಯಲ್ಲಿ ಬಿಡಾರ ಬಿಟ್ಟರು. ಧೌಮ್ಯಾಚಾರ್ಯರನ್ನು ಪುರೋಹಿತರನ್ನಾಗಿ ಮಾಡಿಕೊಂಡು ಪಾಂಡವರು ಕುಂಬಾರನ ಮನೆಯಲ್ಲಿ ಬಂದು ಅಲ್ಲಿ ವಾಸ ಮಾಡ್ತಾರೆ. ಭಿಕ್ಷೆ ಬೇಡಿ ಬಕನ ಸೇಳಿ ವಿಪ್ರರ ಒಳಗಿರಲು ಕೃಷ್ಣನ ಕರೆದು ತೋರಿಸಿದ ಸಾತ್ಯಕಿಯ, ಕೃಷ್ಣ ಕರೆದು ತೋರಿಸಿದ ಸಾತ್ಯಕಿಯ ಅಂತ ಹೇಳ್ತಾರೆ. ಶ್ರೀಕೃಷ್ಣನು ಸ್ವಯಂವರಕ್ಕೆ ಬಂದ ಪಾಂಡವರನ್ನು ಸಾತ್ಯಕಿಗೆ ತೋರಿಸಿ, ಇವರು ಬ್ರಾಹ್ಮಣರ ವೇಷದಲ್ಲಿರುವ ಪಾಂಡವರು, ಏಕಚಕ್ರದಲ್ಲಿ ಭಿಕ್ಷೆ ಬೇಡ್ತಾ ಇದ್ದಾಗ ಅಲ್ಲಿ ಬಕಾಸುರನ್ನು ಸಂಹರಿಸಿ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳ್ತಾನೆ. ಬಲರಾಮ ಧನುವ ನೆಗೆವೆ ಎನ್ನುತ್ತಲೆದ್ದು ನಿಂತನು, ಗರುಡ ವಾಹನ ಕೃಷ್ಣ ಅವನ ತಡೆದನು. ಆಗ ಬಲರಾಮ ದೇವರು ಏನು ಮಾಡ್ತಾರಂದರೆ ಮತ್ಸ್ಯಯಂತ್ರವನ್ನು ನಾನು ಭೇದಿಸ್ತೇನೆ ಅಂತ ಹೇಳಿ ಅದು ನಿಂತ್ಕೋತಾನೆ. ನಿಂತ್ಕೊಂಡಾಗ ಶ್ರೀಕೃಷ್ಣ ಬಲರಾಮನನ್ನು ಬೇಡ ಅಂತ ಹೇಳಿ ತಡ್ತಾನೆ. ಖಡ್ಗ ಹಿಡಿದು ಸಭೆಯೊಳಗೆ ಕುಣಿಯುವ ಸಾತ್ಯಕಿ ಕಂಡು ಫಲ್ಗುಣ ಹೆದೆಯ ಬಿಲ್ಲ ಏರಿಸಿದನು. ಬ್ರಾಹ್ಮಣ ವೇಷದ ಅರ್ಜುನ ಮತ್ಸ್ಯಯಂತ್ರವನ್ನು ಭೇದಿಸಲು ಬಂದಾಗ ಕ್ಷತ್ರಿಯರೆಲ್ಲ ವಿರೋಧ ಮಾಡ್ತಾರೆ. ಮಾಡಿದಾಗ ಸಾತ್ಯಕಿ ಖಡ್ಗ ಹಿಡಿದು ನಿಂತ್ಕೋತಾನೆ. ಆಗ ಅರ್ಜುನ ಬಾಣ ಬಿಟ್ಟು ಆ ಮತ್ಸ್ಯಯಂತ್ರವನ್ನು ಭೇದಿಸ್ಬಿಡ್ತಾನೆ.
ಮುಗುಳು ನಗೆ ನಗುತ್ತಲೇ ಕಮಲಮುಖೇ ಮಾಲೆಯನ್ನು ಫಲ್ಗುಣನ ಕೊರಳಿಗೆ ಹಾಕಿ ನಗುತ್ತ ನಿಂತಳು. ಆಗ ಸಂತೋಷದಿಂದ ಮುಗುಳು ನಗೆಯನ್ನು ನಗುತ್ತಾ ಕಮಲಮುಖಿಯಾದಂತಹ ದ್ರೌಪದಿ ದೇವಿ ಆ ಮಾಲೆಯನ್ನು ಅರ್ಜುನನ ಕೊಳ್ಳೆಗೆ ಹಾಕ್ತಾಳೆ. ಸೆಟ್ಟಿನಿಂದ ರಾಯರು ಎತ್ತಿಕೊಂಡು ಆಯುಧವ ಭಿಕ್ಷುಕರು ಕ್ಷತ್ರಿಯ ಕನ್ನಿಕೆ ವೈವರೇ. ಆಗ ಅಲ್ಲಿ ಬಂದಿರುವಂತಹ ಎಲ್ಲ ರಾಜರು ಅಂತಾರಂತೆ, ಬ್ರಾಹ್ಮಣರು ಬಂದು ಕ್ಷತ್ರಿಯ ಕನ್ಯೆಯನ್ನು ಕರ್ಕೊಂಡು ಹೋಗ್ತಾರೇನು ಅಂಥೇಳಿ ಯುದ್ಧಕ್ಕೆ ತಯಾರಾಗ್ತಾರಂತೆ ಎಲ್ಲರೂ. ಭಿಕ್ಷುಕರಾಗಿರುವಂತಹ ಈ ಬ್ರಾಹ್ಮಣರು ಬಂದು ಕ್ಷತ್ರಿಯ ಕನ್ಯೆಯನ್ನು ಕರ್ಕೊಂಡು ಹೋಗ್ತಾರೇನು ಅಂಥೇಳಿ ಯುದ್ಧಕ್ಕೆ ತಯಾರಾಗ್ತಾರೆ. ಅದೇ ಬಾಣಗಳ ಕೊಂಡು ಜಗಳಕ್ಕೆ ಹೋದ ಅರ್ಜುನ ಮರಣ ಕಿತ್ತು ಭೀಮ ಕೊಂದ ಕೆಲವರಾಯರ. ಅಲ್ಲೇ ಬಿದ್ದ ಬಾಣಗಳನ್ನು ತೆಗೆದುಕೊಂಡು ಅರ್ಜುನ ಯುದ್ಧಕ್ಕೆ ತಯಾರಾಗ್ತಾನೆ. ಭೀಮ ಏನು ಮಾಡ್ತಾನಂತೆ, ಒಂದು ದೊಡ್ಡ ಮರವನ್ನೇ ಕಿತ್ತಿ ಆ ಮರದಿಂದಲೇ ಅನೇಕ ಕ್ಷತ್ರಿಯರನ್ನು ಸಂಹಾರ ಮಾಡ್ತಾನೆ. ಸೋದರ ಮಾವನ ಹಾರಿಸಿದ ಗಗನಕ್ಕೆ ಘಾಸಿಯಾಗದ ಹಾಗೆ ತಾನೇ ಇಳುಹಿದ. ಮತ್ತೆ ಅಲ್ಲೇ ಬಂದ ಸೋದರ ಮಾವನಾದ ಶಲ್ಯನನ್ನು ಎತ್ತಿ ಹಿಡಿದು ಮತ್ತೆ ಸಾವಕಾಶವಾಗಿ ಕೆಳಗಿಳಿಸ್ತಾನಂತೆ. ರವಿಕುಮಾರಿಗೆ ಬಾಣವನ್ನು ಹೊಡೆಯಲು ಅರ್ಜುನ ದಾರೆಯ ನಿನ್ನ ಸ್ವರೂಪ ತೋರಿಸು. ಆಗ ಕರ್ಣನಿಗೆ, ಸೂರ್ಯಕುಮಾರನಾಗಿರುವಂಥ ಕರ್ಣನಿಗೆ ಬಾಣವನ್ನು ಮರ್ಮಸ್ಥಾನಕ್ಕೆ ಹೊಡೆದಾಗ ಆಗ ಕರ್ಣ ಕೇಳ್ತಾನಂತೆ, ನೀನು ನಿಜವಾಗ್ಲೂ ಬ್ರಾಹ್ಮಣನೋ ಕ್ಷತ್ರಿಯನೋ ಹೇಳು ಅಂಥೇಳಿ. ದಾರಾದರೇನು ನಿನಗೆ ಧೀರ ಉದಾರ ನಿಲ್ಲು, ಬ್ರಾಹ್ಮಣರ ಕೂಡ ನಿನಗೆ ಕದನ ವ್ಯಾತಕ್ಕೆ. ನಾನು ಯಾರಾದರೆ ಏನಾಗಬೇಕಾಗಿದೆ, ಯುದ್ಧಕ್ಕೆ ತಯಾರಾಗು ಅಂತ ಹೇಳಿ. ಆಗ ಅರ್ಜುನ ಹೇಳಿದಾಗ ಬ್ರಾಹ್ಮಣನ ಜೊತೆಗೆ ನಾನು ಯುದ್ಧ ಮಾಡೋದಿಲ್ಲ ಅಂತ ಹೇಳಿ ಕರ್ಣ ಹೊರಟು ಹೋಗ್ತಾನೆ. ನಾನು ಕೇವಲ ಕ್ಷತ್ರಿಯರ ಜೊತೆಗಷ್ಟೇ ಯುದ್ಧ ಮಾಡೋದು. ಇಂದು ಮುಖೇಳ ಕೂಡಿಕೊಂಡು ಬಂದರು ಪಾಂಡವರು ಪರ್ಣಶಾಲೆಯಲ್ಲಿ ಬಿಡಾರ ನಿಂತರು. ಕರ್ಣ ಹೋದಾಗ ಹೊರಟು ಹೋದ್ಮೇಲೆ ದ್ರೌಪದಿಯನ್ನು ಕರೆದುಕೊಂಡು ಬಂದ ಪಾಂಡವರು ಆ ಕುಂಬಾರನ ಮನೆಯಲ್ಲೇ ಇರ್ತಾರಂತೆ.
ಭಿಕ್ಷೆ ಬೇಡಿ ತಂದೆವೆ ಚಿತ್ತಗೊಟ್ಟು ಕೇಳೆ ತಾಯಿ, ಇಟ್ಟುಕೊಂಡು ಉಣ್ಣಿರಿ ಐವರು ಎಂದಳು. ಆಗ ತಾಯಿ ಒಳಗೆ ಕೂತಿರ್ತಾಳೆ ಕುಂತಿದೇವಿ. ಭಿಕ್ಷೆಗೆ ಹೋದಾಗ, ಅಮ್ಮ ನಾವು ಭಿಕ್ಷೆಗೆ ಹೋದಾಗ ಭಿಕ್ಷೆಯನ್ನು ತೆಗೆದುಕೊಂಡು ಬಂದಿದ್ದೇವೆ ಅಂತ ಹೇಳಿದಾಗ ಆಗ ಕುಂತಿ ಏನು ಹೇಳ್ತಾಳಂತೆ, 5 ಜನ ಹಂಚಿಕೊಂಡು ಭಿಕ್ಷೆಯನ್ನು ಸ್ವೀಕರಿಸಿ ಅಂತ ಹೇಳ್ತಾಳೆ. ಸ್ವೀಕರಿಸಿ ಅಂತ ಹೇಳಿದಾಗ ಮುಂದೇನಾಗತ್ತೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಅನ್ನವಲ್ಲವೇ ಅಮ್ಮ ಕನ್ಯಾರತ್ನ ತಂದೆವೆನಲು ಚೆನ್ನಿಗಯಮ ಪುತ್ರ ನಗುತ್ತ ನುಡಿದನು. ಎಲ್ಲರೂ ಹಂಚು ಅಂದಾಗ ಧರ್ಮರಾಜ ಹೇಳ್ತಾನಂತ, ಅಮ್ಮ ಅನ್ನ ಅಲ್ಲಮ್ಮ ಕನ್ನಿಕೆಯನ್ನು ತಂದೆ ಹೇಳಿದಾಗ ತಂದಿದ್ದೇವೆ ಅಂತ ನಗ್ತಾ ಹೇಳ್ತಾನಂತೆ. ಅದು ಮುಂದೆ ಏನಾಗಿದೆ ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.